ಬಾಯ್, ಜಾಗೃತಿ, ಓದು, ಬಾಯ್.
ಧನುಷ್ ಬಾಯ್.
ಪಪ್ಪ ಬಾಯ್.
ನೋಡೋದೇ ಇಲ್ಲ ಹಿಂತಿರುಗಿ ಹೋದ್ರೆ.
ಮುಂದೆ ಬರ್ತೀನಿ.
ನೋಡಿ, ಹೋಯ್ದ ನನ್ನ ಮಗ ಫ್ರೆಂಡ್. ಇನ್ನೂ ಕಲರ್ ಬ ಕಲರ್ ಬ ಅನ್ನೋಕ್ಕಿಂತ ಇನ್ನೂ ತುಂಬಾ ಗಟ್ಟಿ ಇದೆ ಇದು. ಇಷ್ಟಿದೆ ಇದ್ರು ನೋಡಿ, ಇಲ್ಲಿ ಗಾಯ ಆಗಿದೆ. ಇದು ಇನ್ನೂ ಕಾಯಿ ಇದೆ, ಇರಲಿ. ಇದನ್ನೊಂದು ಕಟ್ ಮಾಡಿ ಹಾಕ್ತೀನಿ. ಸರ್ವ್ ಮಾಡಿ ಕೂಡ ತೋರಿಸ್ತೇನೆ ನಾನು ಒಂದು ಸರ್ವಿಂಗ್ ಬೌಲಲ್ಲಿ. ನೋಡಿ ಇಲ್ಲಿ ಟೊಮೆಟೊ ಸಾಸ್ ಒಟ್ಟಿಗೆ ಅಂತೂ ಸೂಪರ್ ಆಗಿರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ. ಟೊಮೆಟೊ ಸಾಸ್ ಒಟ್ಟಿಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸಖತ್ತಾಗಿ ಬಂದಿದೆ. ಈ ಥರ ನಾವು ಹಚ್ಕೊಂಡು ತಿನ್ಬೋದು ನೋಡಿ, ಮಸ್ತಾಗಿರುತ್ತೆ ಫ್ರೆಂಡ್ಸ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲಿ? Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ಬೆಳಗ್ಗೆ ತಿಂಡಿ ಚಹಾ ಎಲ್ಲ ಆಯಿತು. ಧನುಷ್ ಧನುಷನ್ ಬಿಟ್ಟು ಬರ್ಬೇಕಂತ ಹೋಗ್ತಾ ಇದ್ವಿ. ಅಲ್ಲಿ ಮನೆ ಕಟ್ತಾ ಇದ್ರಲ್ಲ ಫ್ಲ್ಯಾಟು, ಅದು ವಾಕ್ಲಿದೆ. ಈಗ ಬೆಳಗ್ಗೆ ಬಂದು ಹೇಳಿ ಹೋಗಿದ್ದಾರೆ ಫ್ರೆಂಡ್ಸ. ಅಲ್ಲಿ ಹೋಗಿ ಪೂಜೆ ಮಾಡ್ತಾಯಿದ್ದಾರೆ. ನಮಸ್ಕಾರ ಮಾಡಿ ಧನುಷನ್ ಬಿಡ್ಲಿಕ್ಕೆ ಹೋಗ್ತೇವೆ. ಅಲ್ಲಿ ಹೋದರೆ ನೋಡ್ತೇನೆ, ಮನೆಯದ್ದು ವಿಡಿಯೋ ಮಾಡಲಿಕ್ಕೆ ಆಗುತ್ತಾ ಇಲ್ಲ. ಮಾಡಿದರೆ ತೋರಿಸ್ತೇನೆ ನಿಮಗೆ, ಇಲ್ಲ ಅಂದರೆ ಇಲ್ಲ. ನೋಡಿ, ಸಿಂಪಲ್ಲಾಗಿ ಮನೆ ಒಕ್ಕಲ ಮಾಡಿದ್ರು ಮುಗಿಯಿತು. ಟೈಮ್ ಎಂಟು ಗಂಟೆ ಆಗ್ತಾ ಬಂದೈತೆ, ಮುಗಿದಿದೆ ಫ್ರೆಂಡ್ಸ್. ಅಕ್ಕಿ ಕಾಳು ಹತ್ತಿ ಹತ್ತಲ್ಲ ಈಗ ಸಾಯಿ ಮಾಡ ಅಂತಲೇ ತಿಂಡಿ ತರಿಸಿದ್ರು. ನಾನು ತಿಂಡಿ ಮನೆಯಲ್ಲಿ ಮಾಡಿದ್ವಿ. ಧನುಷ ನಾನು ತಿಂದಿದ್ವಿ ಬೆಳಗ್ಗೆ. ಈಗ ಶ್ರೇಯಾ, ಧನುಷ ನಾನು, ಇವ್ರ ಪಾಪ ಒಬ್ಬರೇ ತಿಂದಿದ್ದಿಲ್ಲ, ಅದಕ್ಕೆ ಅವ್ರಿಗೆ ತಿನ್ನಂತ ಹೇಳಿದ್ದೀವಿ ಫ್ರೆಂಡ್ಸ. ಅವರು ತಿಂಡಿ ತಿಂತಾ ಇದ್ದಾರೆ ಅಲ್ಲಿ. ನಾವೇನು ತಿನ್ನಲಿಲ್ಲ, ಚಾನು ಕುಡಿಲಿಲ್ಲ, ಹಾಗೆ ಬಂದೀವಿ. ಈಗ ಇನ್ನು ಧನುಷನ್ ಬಿಟ್ಟು ಬರ್ಲಿಕ್ಕೆ ಹೋಗ್ತೀವಿ. ನೋಡಿ, ನಾಯಿ ಬಂದಿದೆ. ಈಗ ನೀರು ಬರುತ್ತೆ ಇವತ್ತು. ಧನುಷನ್ ಬಿಟ್ಟು ಬರ್ತೇನೆ. ಬಂದು ರೆಸಿಪಿ ಮಾಡಬೇಕು ಫ್ರೆಂಡ್ಸ್. ರೆಸಿಪಿ ಇಲ್ಲ. ರೆಸಿಪಿಗಳು ಯಾವುದಾದ್ರೂ ಹುಡುಕಿ ಮಾಡಬೇಕು ಫ್ರೆಂಡ್ಸ್. ಯಾಕೋ ಈ ವಿಡಿಯೋ ಮಾಡಲಿಕ್ಕೆ ಮನಸ್ಸಾಗ್ತಾ ಇಲ್ಲ. ವಿಡಿಯೋ ಮಾಡಬೇಕು ಅಂತ ಅನ್ನಿಸೋದೇ ಇಲ್ಲ ಈಗ, ಆ ಥರ ಆಗಿಬಿಟ್ಟಿದೆ. ಎಂತ ಮಾಡೋದು ಹೇಳಿ. ಈಗ ಟೈಮ್ ಆಗಿದೆ, ಧನುಷನ್ ಬಿಟ್ಟು ಬರ್ತೇವೆ.
ಬಾಯ್, ಜಾಗೃತಿ, ಓದು, ಬಾಯ್.
ಧನುಷ್ ಬಾಯ್.
ಪಪ್ಪ ಬಾಯ್.
ನೋಡೋದೇ ಇಲ್ಲ ಹಿಂತಿರುಗಿ ಹೋದ್ರೆ.
ಮುಂದೆ ಬರ್ತೀನಿ.
ನೋಡಿ, ಹೋಯ್ದ ನನ್ನ ಮಗ ಫ್ರೆಂಡ್ಸ್. ಹೆಂಗೆ ಹೋಗ್ತಾ ಇದ್ದಾನು. ಕಾಲನ ಸ್ವಲ್ಪ ನೋದವು ಅಲ್ಲ ರೀ. ಹೋಗ್ತಾ ಇದ್ದಾನೆ. ಶಾಲೆ ಹುಡುಗರೆಲ್ಲ ಬರ್ತಾ ಇದ್ದಾರೆ ನೋಡಿ ಈಗ. ನೋಡಿ, ಲಿಟಲ್ ರಾಕ್ ಶಾಲೆ ಬಸ್, ಬ್ರಹ್ಮಾವರ. Line line line.
ಲೈನ್ ಬರತ್ತವು ತುಂಬಾ ಬಸ್ಗಳು. ಬೇಕಾದ ನಮ್ಮ ಯಜಮಾನ್ ನಂಬರ್ ಹೇಳತ್ತಾರ ಅದ್ರದ್ದು. ಎಷ್ಟು ಎಂಬತ್ತು ಬಸ್ ಏನದಾವ ಇಂತಾವ್ರಿ. ಅಲ್ಲೊಂದ್ ಬರತೈತಿ. ಬೆಳಗ್ಗೆ ಏಳು ಗಂಟೆಗೆ ಆ ಪ್ಲೇಸಿಗೆ ಹೋಕ್ಕವು. ಮಕ್ಕಳನ್ನ ಕರ್ಕೊಂಡ್ ಮಕ್ಕಳನ್ನ ಕರ್ಕೊಂಡ್ ನಿದ್ದೆ ಮಾಡತ್ತಾವ ಬಸ್ನ್ಯಾಗ ಮಕ್ಕಳ್ರಿ. ಬೇಗ ಎದ್ದಿರ್ತಾವ ಪಾಪ ಓದಾಕಂತೇಳಿ. ಎಷ್ಟು ಲೈನ್ ಲೈನ್ ರೀ ಬಸ್ಗಳು. ಐವತ್ತ ನಲವತ್ತೊಂಬತ್ತ, ಅದು ಮೂವತ್ತೆಂಟ ನೋಡಿ.
ಮೂವತ್ತೆರಡು. ಇಪ್ಪತ್ತ
ನೋಡಿ ಎಷ್ಟೊಂದು ಆ ಕಡೆದೊಂದು ಈ ಕಡೆದೊಂದು ಬಸ್ಸುಗಳು.
ನಾಲ್ಕು, ಇಪ್ಪತ್ನಾಲ್ಕು, ಅದೇ ಇಪ್ಪತ್ತಾರು.
ಇಪ್ಪತ್ನಾಲ್ಕು ಆ ಕಡೆಗೊಂದು ಬಂತು ಬಸ್ ಪಾರಾಯ್ತು. ನೋಡಿ ಬಸ್ಗಳು ಲೈನ್ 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 ತುಂಬಾ ಚೆನ್ನಾಗಿ ಬರ್ತಾ ಇದಾವೆ. ಇದು ಎಷ್ಟೈತ್ರಿ? ಹತ್ತೊಂಬತ್ತು. ಇದೆಷ್ಟೈತ್ರಿ?
ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು ನಾಲ್ಕು.
ನಾಲ್ಕು.
ನೋಡಿ ಮಗನ್ ಬಿಟ್ಟು ಮನೆಗೆ ಬಂದೀವಿ ಫ್ರೆಂಡ್ಸ. ಇನ್ನು ಸ್ವಲ್ಪ ಬಟ್ಟೆಗಳದಾವು, ಬಟ್ಟೆ ತೊಳೆದು ಹಾಕ್ತೀನಿ, ಏನಾದರೂ ರೆಸಿಪಿ ಮಾಡ್ತೀನಿ. ಯಜಮಾನ್ರಿಗೆ ಡ್ರೈವಿಂಗ್ ಇದೆ, ಹೊಕ್ಕಾರು. ಎಷ್ಟು ಒಂಬತ್ತು ಕಾಲ ಆತನ್ರಿ?
ಹಾಂ,
ಒಂಬತ್ತು ಕಾಲ ಆತು ನೋಡಿ ಬರುವಷ್ಟರಲ್ಲಿ, ಮನೆ ಬರೋಷ್ಟರಲ್ಲಿ ಸಾಕಾಯ್ತು.
ಒಂಬತ್ತುವರೆ.
ಕಣ್ಣು ಎಲ್ಲ ಕಡೆ ರೋಡ್ ಮಾಡತ್ತಾರು, ಕಣ್ಣಾಗ ಮಣ್ಣು ತುಂಬಿಕೊಂಡು. ಬೆಳಗ್ಗೆ ಎಷ್ಟೊಂದು ಗಾಡಿ, ಅಯ್ಯಪ್ಪ ದೇವ್ರೆ, ಸಿಕ್ಕಾಪಟ್ಟೆ ಇದಾಗುತ್ತೆ ನೋಡಿ ಗಾಡಿಗಳು ಎಷ್ಟೊಂದು ಫ್ರೆಂಡ್ಸ್. ಇನ್ನೂ ಇಲ್ಲಿ ಜನ ಅದಾರ, ಮನೆ ಸ್ವಲ್ಪ ಗೃಹ ಪ್ರವೇಶ ಮಾಡಿದ್ರಲ್ಲ, ಇನ್ನೂ ಜನ ಅದಾರ ಇಲ್ಲಿ. ತಿಂಡಿ ಅಂತ ತಿಂದ ಹೋಗಿದ್ದೀವಿ ಬೆಳಗ್ಗೆ ಅಲ್ಲ ರೀ. ನೀವೇನು ತಿಂದ ಬರಿಲ್ರಿ? ಅಲ್ಲಿ ಏನು ತಿಂದು ಬಂದ್ರಿ ನೀವು ರೀ?
ಅಂಬಡೆ, ಶಿರಾ, ಇಡ್ಲಿ, ಸಾರು, ಚಟ್ನಿ.
ಚಟ್ನಿ, ಅಂಬಡೆ, ಸಿ ಕೇಸರಿ ಬಾತು ಅಷ್ಟೇ.
ಹ್ಞೂ, ಚಾ.
ಇಡ್ಲಿ ತನ್ರಿ, ದೋಸೆದಿರಲಿಲ್ಲ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ವಡ.
ಚಾ ಬಾದಾಮಿ ಹಾಲನ?
ಹಾಂ,
ಬಾದಾಮಿ ಹಾಲು ಇಟ್ಟಿದ್ರಿ?
ಚಾ, ಕಾಫಿ.
ಚಾ ಅಷ್ಟನಾ? ಕಾಫಿ ಇತ್ತನ್ರಿ?
ಬಾದಾಮಿ ಹಾಲು, ಮಾಲ್ಟ್.
ಹಾಂ ಅಷ್ಟು. ಆ ಬೆಳಿಗ್ಗೆ ತಿಂಡಿ ಇಟ್ಟಿದ್ರಂತೆ ಫ್ರೆಂಡ್ಸ, ತಿಂಡಿ ಮಾಡ್ಯಾರು ಅಲ್ಲಿ ಯಜಮಾನ್ರು. ಈಗ ನಾನು ಸ್ವಲ್ಪ ಬೇಗ ಬೇಗ ಬಟ್ಟೆ ತೊಳೆದು ಹಾಕಿ ಇನ್ನೇನಾದರೂ ಕೆಲಸ ಮಾಡ್ಬೇಕು ನೋಡಿ. ಏನೇ ರೀಲ್ಸ್ ಮಾಡಿದ್ರು ಬರೀ ಕಾಪಿ ರೈಟ್ ಬರ್ತಾಯಿದ್ದಾವೆ, ಯಾಕೆ ಫ್ರೆಂಡ್ಸ ಗೊತ್ತಾಗ್ತಾಯಿಲ್ಲ. ಎಲ್ಲ ಕಾಪಿ ರೈಟ್ ಬರತ್ತಾವ ನಮ್ಮ. ಕಣ್ಣು ಉರಿಯೋದು, ಸಿಕ್ಕಾಪಟ್ಟೆ ಕಣ್ಣು ಉರಿಯೋದು. ನಿನ್ನೆ ರಾತ್ರಿ ಮಲ್ಗೋವಾಗ ಎರಡು ಗಂಟೆ ಆಗಿತ್ತು. ಎಡಿಟ್ ಮಾಡಿ ಮಲ್ಕೋಬೇಕಾದ್ರೆ ಧನುಷ್ ಕೂಡ ಇದ್ದಲ್ಲ, ಧನುಷನ್ ಬಿಟ್ಟು ಬಂದ್ವಿ, ಅದೇ ಬೇಜಾರಾಯಿತು. ಬರ್ತಾನೆ ಇನ್ನೊಂದು ಸ್ವಲ್ಪ ದಿನ, ಎಕ್ಸಾಮ್ ಆ್ಯನ್ಯುವಲ್ ಎಕ್ಸಾಮ್ ಬ ಬಂತಲ್ಲ, ಇನ್ನೇನು ಸ್ವಲ್ಪ ದಿನ ಇದೆ. ಆ್ಯನ್ಯುವಲ್ ಎಕ್ಸಾಮ್ ಮುಗಿಸ್ಕೊಂಡು ಬರ್ತಾನೆ. ಮದ್ವೆಗೆ ಬಂದಿದ್ದ, ಮದ್ವೆ ಮುಗಿಸ್ಕೊಂಡು ಹೋಗಿ ಒಂದು ವಾರ ಆಗಿತ್ತಷ್ಟೇ, ಮತ್ತೆ ಬಂದ ಹುಷಾರು ತಪ್ಪಿ ಈಗ ಮತ್ತೆ ಹೋದ ಫ್ರೆಂಡ್ಸ. ಇನ್ನು ಮುಗಿಸಿ ಆ್ಯನ್ಯುವಲ್ ಎಕ್ಸಾಮ್ ಮುಗಿಸ್ಕೊಂಡು ಬರ್ತಾನೆ. ಏನು ಗಿಡದ ಮೇಲೆ ಎಷ್ಟು ಚಂದ ಕೂತಿದೆ ಬೆಳ್ಳಕ್ಕಿ.
ಬೆಳ್ಳಕ್ಕಿ ಬೆಳ್ಳಕ್ಕಿ ಎಷ್ಟು ಚೆನ್ನಾಗಿ ಕೂತೈತೆ ನೋಡ್ರಿ ತೆಂಗಿನ ಗಿಡದ ಮೇಲೆ. ದಿನ ಕೆಳಗಿರ್ತಿದ್ದು, ಇವತ್ತು ಮಡಲ್ ಮೇಲೆ ಹತ್ತಿ ಕೂತಿದೆ ನೋಡಿ, ಎಷ್ಟು ಸೂಪರ್ ಆಗಿದೆಯಲ್ಲ. ಈ ಕಡೆ ಮುಖ ಮಾಡಿದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಅದು. ಆದರೆ ಅದು ಆ ಕಡೆ ಹಿಂಗೆ ಮುಖ ಮಾಡಿ ನೋಡ್ತಾ ಇದೆ. ಯಜಮಾನ್ರು ಹೋದ್ರು ನೋಡಿ ಫ್ರೆಂಡ್ಸ. ಈಗ ಯಜಮಾನ್ರು ಹೋದರು, ನಾನು ಇನ್ನು ಕೆಲಸಗಳ ನೋಡಿ. ದೇವ್ರ, ಕಾಲು ನೋವಾಯ್ತು ನೋಡಿ, ಕಲ್ಲು ಬಡೀತು ಫ್ರೆಂಡ್ಸ್. ಇದು ಬಟ್ಟೆ ನಿನ್ನೆ ಸ್ವಲ್ಪ ಹಸಿವಿದ್ದು ಹಾಕೀನಿ. ಬಟ್ಟೆ ತೊಳಿಬೇಕಂತ ಆವಾಗಲೇ ಹೇಳೀನಿ, ಬಟ್ಟೆ ತೊಳಿಬೇಕು, ಬಟ್ಟೆ ತೊಳೆದಿಲ್ಲ. ಈಗ ಧನುಷನ್ ಬಿಟ್ಟು ಬನ್ನೆಲ್ಲ ಬಿಟ್ಟು ಬಂದೆ. ನಾನು ಇದಕ್ಕೆ ಹೊಂಟೀನಿ. ಎಲ್ಲಪ್ಪ ಅಂದರೆ ಚಿಲ್ಲಿ ಪೌಡರ್ ಖಾಲಿಯಾಗಿತ್ತು. ಇಲ್ಲಿ ನಮ್ಮ ಮನೆ ಹತ್ರ ಚಿಲ್ಲಿ ಪೌಡರು, ಮೆಂತ್ಯ ಪೌಡರು, ಗರಂ ಮಸಾಲೆ, ಅಂದರೆ ಮಸಾಲೆ ಪದಾರ್ಥಗಳನ್ನು ಇಲ್ಲೇ ನಮ್ಮ ಮನೆ ಹತ್ರ ಮಾಡ್ತಾರೆ ಭಟ್ರು. ಅಲ್ಲಿ ಹೋಗಿ ಅರ್ಧ ಕೆ ಜಿ ಚಿಲ್ಲಿ ಪೌಡರ್ ತೊಗೊಂಬರ್ತೀನಿ. ಚಿಲ್ಲಿ ಪೌಡರ್ ಖಾಲಿಯಾಗಿತ್ತು, ಕಾಶ್ಮೀರಿ ಚಿಲ್ಲಿ ಪೌಡರ್ ತೊಗೊಂಬರ್ತೀನಿ. ಕಾಶ್ಮೀರಿ ಇತ್ತಂದ್ರೇ ಒಳ್ಳೆಯದು, ಕಲರು ಚೆನ್ನಾಗಿರುತ್ತೆ ಮತ್ತು ಇದನ್ನಾಗುತ್ತೆ. ಹೋಗಿ ತೊಗೊಂಬರ್ತೀನಿ ನೋಡಿ. ಈಗ ಇಲ್ಲಿ ತೊಗೊಂಬಂದೆ ಚಿಲ್ಲಿ ಪೌಡರ್. ಅಂಗಡಿಯಲ್ಲಿ ನೂರು ಗ್ರಾಮಿಗೆ ನೂರ ಇಪ್ಪತ್ತು, ನೂರ ಮೂವತ್ತು ರೂಪಾಯಿ ತೊಗೋತಾರೆ ಚಿಲ್ಲಿ ಪೌಡರ್ಗೆ. ಇಲ್ಲಿ ಅರ್ಧ ಕೆ ಜಿಗೆ ಇನ್ನೂರು ರೂಪಾಯಿ. ಇನ್ನೂರು ರೂಪಾಯಿ ಅಂದರೆ ಫ್ರೆಂಡ್ಸ್, ಅಲ್ಲಿ ನೂರ ಇಪ್ಪತ್ತಂದರೆ ಸಿಕ್ಸ್ ಹಂಡ್ರೆಡ್ ಆಗುತ್ತೆ ಅರ್ಧ ಕೆ ಜಿಗೆ. ಇಲ್ಲಿ ಅರ್ಧ ಕೆ ಜಿಗೆ ಇನ್ನೂರು ರೂಪಾಯಿ ನೋಡಿ, ಒಳ್ಳೇದಲ್ಲ. ಈಗ ಮನೆಗೆ ಬಂದೆ, ಬೀಗ ತೆಗಿದ್ದೀನಿ, ಯಾರಿಲ್ಲ. ಶ್ರೇಯನು ಕಾಲೇಜ್ಗೆ ಹೋಗಿದ್ದಾಳೆ, ಧನುಷನ್ ಬಿಡ್ಲಿಕ್ಕೆ ಹೋಗುವಾಗ. ನಾನು ಒಬ್ಬಳೇ ಇರೋದು. ಇನ್ನು ಬಟ್ಟೆ ತೊಳೆದು ಹಾಕೋದು, ಸ್ವಲ್ಪ ಪಾತ್ರೆ ಎಲ್ಲ ಇದೆ. ಇವತ್ತು ಉಪವಾಸ. ಬೆಳಗ್ಗೆ ತಿಂಡಿ ಮಾಡಿದ್ದೆ, ಮನಸ್ಸಾಗಲಿಲ್ಲ. ಧನುಷ್ ಬೇರೆ ಹೊಂಟಿದ್ದ, ಹುಷಾರಿರಲಿಲ್ಲಲ್ಲ, ಹೀಗಾಗಿ ಇದನ್ನು ಮಾಡಿದೆ. ನೋಡ್ತೀನಿ. ಬೆಳಗ್ಗೆ ಚೂರು ತಿಂಡಿ ಅಮ್ಮ ತಿನ್ನು ತಿನ್ನು ಅಂತ ಇದ್ದ, ತಿನ್ಲಿಕ್ಕೆ ಮನಸ್ಸಾಗಲಿಲ್ಲ, ಬಿಟ್ಟಿದ್ದೆ. ಸ್ವಲ್ಪ ಇದನ್ನು ಮಾಡಿ ತಿಂದು ಏನಾದರೂ ಮಾಡ್ತೇನೆ, ಚಹಾ ಮಾಡ್ಕೊಂಡು ಕುಡಿತೀನಿ ಫ್ರೆಂಡ್ಸ. ಚಹಾ ಮಾಡ್ಕೊಂಡು ಕುಡಿದು ಈಗ ಕೆಲಸ ಸ್ಟಾರ್ಟ್ ಮಾಡ್ತೀನಿ ನೋಡಿ. ನೋಡಿ, ಚಿಲ್ಲಿ ಪೌಡರ್ ಇದು ಕೂಡ ರೆಡ್ ಎಷ್ಟು ಚೆನ್ನಾಗಿದೆಯಲ್ಲ, ಮಸ್ತಾಗಿದೆ. ಇದು ಒಂದು ಡಬ್ಬಿಗೆ ಕಟ್ ಮಾಡಿ ಹಾಕ್ಕೊಂಡ್ಬಿಡ್ತೀನಿ ನಾನು. ಇದೊಂದು ಡಬ್ಬಿಗೆ ಕಟ್ ಮಾಡಿ ಹಾಕ್ತೀನಿ. ಪಪ್ಪಾಯನ ಹಣ್ಣಾಗಿದ್ದಾವೆ, ಆದರೆ ಇನ್ನೂ ಕಲರ್ ಬ ಕಲರ್ ಬ ಅನ್ನೋಕ್ಕಿಂತ ಇನ್ನೂ ತುಂಬಾ ಗಟ್ಟಿ ಇದೆ ಇದು. ಇಷ್ಟಿದೆ ಇದ್ರೂ ನೋಡಿ ಇಲ್ಲಿ ಗಾಯ ಆಗಿದೆ.
ಇದು ಇನ್ನೂ ಕಾಯಿ ಇದೆ, ಇರಲಿ. ಇದನ್ನೊಂದು ಕಟ್ ಮಾಡಿ ಹಾಕ್ತೀನಿ ನೋಡಿ. ಇಲ್ಲಿ ಒಂದು ಗೆಣಸಿದೆ, ತೊಳೆದು ಇಟ್ಟಿದ್ದೀನಿ ಫ್ರೆಂಡ್ಸ. ಇದನ್ನೀಗ ಸೈಡಿಗೆಲ್ಲ ಕಟ್ ಮಾಡ್ಕೋತೀನಿ ನೋಡಿ. ಈ ಥರ ಕಟ್ ಮಾಡಬೇಕು. ನಿಮಗೆ ಯಾವ ಥರ ಸೈಜಲ್ಲಿ ಬೇಕು ನೋಡಿಕೊಂಡು ನೀವು ಕಟ್ ಮಾಡ್ಕೊಳ್ಳಿ, ಆಯಿತಾ? ಇದರದ್ದೀಗ ಒಂದು ಸಾಯಂಕಾಲ ತಿನ್ನುವಂಥದ್ದು, ಮಕ್ಕಳು ತಿನ್ನುವಂಥದ್ದು ಒಂದು ಚಾಟ್ಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಪೀಸಸ್ ಮಾಡ್ಕೊತಾ ಇದ್ದೀನಿ ನಾನು. ಎಲ್ಲ ಪೀಸಸ್ಗಳನ್ನು ನಿಮಗೆ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಈ ಥರ ನೀವು ಪೀಸ್ಗಳನ್ನಾಗಿ ಮಾಡ್ಕೊಳ್ಳಿ. ಇದೇ ಥರ ನಾನು ಮಾಡಿಟ್ಕೋತೀನಿ ಎಲ್ಲ. ಈಗ ನೋಡಿ ಫ್ರೆಂಡ್ಸ, ಇಲ್ಲಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಗೆಣಸನ್ನ ನೋಡಿ ಇಷ್ಟು ತೆಳುವಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಈಗ ಎಣ್ಣೆ ಕೂಡ ಕಾದಿದೆ, ಎಣ್ಣೆಯಲ್ಲಿ ಹಾಕ್ತೇನೆ. ಎಷ್ಟು ಎಣ್ಣೆ ಹಿಡಿತೆ ನೋಡಿಕೊಂಡು ಹಾಕೊಳ್ಳಿ. ಇದು ಬಿಡಿ ಬಿಡಿಯಾಗಿ ಆಗುತ್ತೆ, ಕ್ರಿಸ್ಪಿಯಾಗಿ ಬರಬೇಕು, ನಮಗೆ ಚೆನ್ನಾಗಿರುತ್ತೆ ಇದು. ಕ್ರಿಸ್ಪಿಯಾಗಿ ಬರಬೇಕು, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು ಮಸ್ತಾಗಿ. ನೋಡಿ ಇಲ್ಲಿ ಎಷ್ಟು ಡ್ರೈ ಅದು. ಈಗ ಇನ್ನೊಂದು ಸ್ವಲ್ಪ ಆಗಬೇಕು ಚೆನ್ನಾಗಿ. ಸ್ವೀಟ್ ಸ್ವೀಟಾಗಿ ಖಾರ ಖಾರಾಗಿ ತುಂಬ ಚೆನ್ನಾಗಿ ಬರ್ತವೆ. ನಿಮಗೆ ಬೇಡ ಸಿಪ್ಪೆ ಅನ್ನೋರು ಸಿಪ್ಪೆ ಕೂಡ ಇಲ್ಲಿ ತಕೋಬೋದು. ನಾನಿಲ್ಲಿ ಸಿಪ್ಪೆನ ಕ್ಲೀನ್ ಮಾಡಿ ತೊಳೆದ್ಬಿಟ್ಟನೆ ಸಿಪ್ಪೆ ಯೂಸ್ ಮಾಡಿದ್ದೇನೆ. ಸಿಪ್ಪೆ ಇದ್ದರೆ ಒಂದು ಒಳ್ಳೆಯದು ನೋಡಿ. ಇನ್ನೊಂದು ಸ್ವಲ್ಪ ಕ್ರಿಸ್ಪಿ ಆಗಬೇಕು ಫ್ರೆಂಡ್ಸು. ಇನ್ನೊಂದು ಸ್ವಲ್ಪ ಕ್ರಿಸ್ಪಿ ಆಗಲಿ, ಇನ್ನೊಂದು ಒಂದೂವರೆ ಎರಡು ನಿಮಿಷದೊಳಗಡೆ ತೆಗಿಬೇಕಾಗತ್ತೆ ನೋಡಿ. ರೆಡಿಯಾಗಿದೆ. ಈಗ ನಾನು ಇದೆಲ್ಲವನ್ನು ಈಗ ಎಣ್ಣೆ ಬಸ್ಕೋತೇನೆ. ಎಣ್ಣೆ ಬಸ್ದು ತಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ನೋಡಿ ಫೈನಲಿ ಈ ಥರ ಬಂದಿದ್ದಾವೆ. ಈಗ ಸುಡ್ತಿದ್ದಾವೆ. ಒಂದೆರಡು ನಿಮಿಷ ಬಿಟ್ಟು ನಿಮಗೆ ಇನ್ನೂ ಏನು ಪ್ರೊಸೀಜರ್ ಮಾಡಿ ನಿಮಗೆ ಸರ್ವ್ ಮಾಡಿ ನಾನು ತೋರಿಸ್ತೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕುರುಮ್ ಕುರುಮ್ ಅಂತೇಳಿ ಟೇಸ್ಟಿಯಾಗಿ ಚೆನ್ನಾಗಿ ಆಗಿರ್ತವೆ ಇವು. ನೋಡಿ ನಾನಿಲ್ಲಿ ಗೆಣಸ್ ಚಿಪ್ಸನ್ನು ಕರೆದಿಟ್ಟಿದ್ನಲ್ಲ ಫ್ರೆಂಡ್ಸ, ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲೆ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಚಾಟ್ ಮಸಾಲೆ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂಚೂರು ಚಿಲ್ಲಿ ಪೌಡರನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ ಇಲ್ಲಿ. ಸ್ವೀಟ್ ಸ್ವೀಟ್ ಖಾರ ಖಾರ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ಇಲ್ಲಿ ನಾನು. ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಈಗ ಇದನ್ನ ಕೈಯಿಂದನೇ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದಾವಲ್ಲ ನೋಡಿ, ಎಷ್ಟು ಚೆನ್ನಾಗಿ. ಈ ಥರ ನೀವು ಕೈಯಿಂದ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಚಾಟ್ಸ್ ಆಗಿ ತುಂಬ ಸಾಯಂಕಾಲ ಚಹಾ ಕಾಫಿ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಇದು ಗೆಣಸಿನ ಚಿಪ್ಸ್ ಅಂತಲೇ ಹೇಳ್ಬೋದು. ಈಗ ನಿಮಗೆ ಇದು ರೆಡಿಯಾಗಿದೆ. ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ ನಾನು ಒಂದು ಸರ್ವಿಂಗ್ ಬೌಲಲ್ಲಿ. ನೋಡಿ ಇಲ್ಲಿ ಟೊಮೆಟೊ ಸಾಸ್ ಒಟ್ಟಿಗೆ ಅಂತೂ ಸೂಪರ್ ಆಗಿರುತ್ತೆ ಇದು.
ನೋಡಿ ಎಷ್ಟು ಚೆನ್ನಾಗಿದೆ. ಟೊಮೆಟೊ ಸಾಸ್ ಒಟ್ಟಿಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸಖತ್ತಾಗಿ ಬಂದಿದೆ. ಈ ಥರ ನಾವು ಹಚ್ಕೊಂಡು ತಿನ್ಬೋದು ನೋಡಿ, ಮಸ್ತಾಗಿರುತ್ತೆ ಫ್ರೆಂಡ್ಸ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಈಗ ಸಾಯ ಸಾಯಂಕಾಲ ಆಗ್ತಾ ಬಂತು. ಸಾಯಂಕಾಲ ಅಂದ್ರೆ ಮಧ್ಯಾಹ್ನ ಮೂರುವರೆ ಆಗ್ತಾ ಬಂದಿದೆ ಟೈಮು. ಈಗ ಏನು ಗೊತ್ತಾ, ನಾನು ರೆಸಿಪಿ ಮಾಡ್ತೀನಿ ಅಂದ್ನಲ್ಲ, ರೆಸಿಪಿ ಗೆಣಸಿನ ಚಿಪ್ಸ್ ಮಾಡಿದೆ. ಸಾಸ್ ಒಟ್ಟಿಗೆ ತಿನ್ನಲಿಕ್ಕೆ ಒಂದು ಸ್ನ್ಯಾಕ್ಸ್ ಥರ ತುಂಬ ಚೆನ್ನಾಗಿರುತ್ತೆ ಅಂಥೇಳಿ. ಹಾಗಾಗಿ ಸ್ನ್ಯಾಕ್ಸ್ ರೆಸಿಪಿ ಮಾಡಿದ್ದೀನಿ. ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ. ಅದನ್ನೇ ಈಗ ಲಾಗಲ್ಲಿ ಬರುತ್ತೆ. ಲಾಗಲ್ಲಿ ಅವಾಗಿನಾಗೆ ಇಟ್ಕೊಳ್ಳಲ್ಲ ಸ್ಟಾಕಾಗಿ, ಈಗ ದಿಢೀರ್ ದಿಢೀರ್ ಕಳಿಸ್ತಾ ಇರ್ತೀನಿ. ಹಾಗಾಗಿ ಫ್ರೆಂಡ್ಸ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೊಂದು ಚಾನಲ್ ಇದೆಯಲ್ಲ, ಶ್ರೇಯ ಅಡುಗೆ ಮನೆ ಚಾನಲ್ನ, ಅದನ್ನು ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಅದಕ್ಕೂ ಲೈಕ್ ಮಾಡಿ ಫ್ರೆಂಡ್ಸ್. ಯಾರೂ ಸ್ಕಿಪ್ ಮಾಡದೆ ನೋಡಬೇಡಿ, ತುಂಬಾ ಬೇಜಾರಾಗ್ತಾಯಿದೆ. ಇನ್ನೂ ಮನೆ ನೋಡ್ಲಿಕ್ಕೆ ತುಂಬ ಜನ ಬರ್ತಾಯಿದ್ದಾರಪ್ಪ ಇಲ್ಲಿ. ಇನ್ನೂ ಜನ ಇದ್ದಾರೆ. ಪೂಜೆ ಎಲ್ಲ ಬೇಗ ಮುಗಿಸಿದ್ದಾರೆ. ಜನ ನೋಡಿ ಇನ್ನೂ ಬರ್ತಾನೆ ಇದ್ದಾರೆ. ಬೆಳಗ್ಗೆಯಿಂದ ಪೂಜೆ ಇವತ್ತು ಬೇಗ ಆಯ್ತಲ್ಲ, ಎಂಟು ಗಂಟೆ ಒಳಗಡೆ ಪೂಜೆ ಮುಗಿಸಿದ್ದಾರೆ. ಆದರೂ ಈಗ ಮತ್ತೆ ಸಾಯಂಕಾಲ ಜನ ಬರ್ತಾನೆ ಇದ್ದಾರೆ ನೋಡಿ, ತುಂಬ ಜನ ಬರ್ತಾ ಇದ್ದಾರೆ ಈಗ ಸಾಯಂಕಾಲ. ಇನ್ನು ಮತ್ತೆ ಸಾಯಂಕಾಲವರೆಗೆ ಇರ್ತಾರೆ. ಅದನ್ನು ರೆಸಾರ್ಟ್ ಮಾಡಿದ್ದಾರೆ ಅಂತೆ. ಆಮೇಲೆ ನೋಡಲಿಕ್ಕಾಗಲ್ಲ, ಯಾರಾದರೂ ಬಾಡಿಗೆನೂ ಬರಲ್ಲಲ್ಲ. ರೆಸಾರ್ಟ್ ಆದರೆ ಒಂದೇ ದಿನಕ್ಕೆ ಬಂದು ಹೋಗೋರು ಇರ್ತಾರೆ. ತುಂಬ ಜನ ಬರ್ತಾಯಿದ್ದಾರೆ ಈಗಲೂ ಕೂಡ. ಇದೇ ಥರ ನೋಡಿ ಸಿಂಪಲ್ಲಾಗಿ ಒಂದೊಂದು ಸತಿ ಚಂದ ಅನಿಸುತ್ತೆ. ಜನ ಬಂದು ಹಾಗೆ ಹೋಗ್ತಾರಲ್ಲ, ಅದೊಂದು ಬೇಜಾರಾಗುತ್ತೆ. ಹೇಳಿರ್ತೀವಲ್ಲ ಒಂದು ಸ್ವಲ್ಪ ಅಡುಗೆ ಎಲ್ಲ ಮಾಡಿಸಿದ್ರೆ ಏನು ಅನಿಸಲ್ಲ. ಅವರು ಬೆಳಗ್ಗೆ ತಿಂಡಿ ಮಾತ್ರ ಇಟ್ಟಿದ್ರು, ಬೇರೆ ಅಡುಗೆ ಅದು ಏನು ಇಟ್ಟಿಲ್ಲ. ನೋಡಿದರೆ ದೊಡ್ಡ ಡಾಕ್ಟರ್ ಅವರು ಎಂತ ನೋಡಿ. ಹಾಗಾಗಿ ಫ್ರೆಂಡ್ಸ, ಈಗ ನಾವು ಬೇರೆದೇನಾದರೂ ಮಾಡ್ತೇನೆ. ಟ್ರ ಇದನ್ನು ಇನ್ನೊಂದು ರೆಸಿಪಿ ನೋಡಬೇಕಂತ ಅಂದ್ಕೊಂಡಿದ್ದೇನೆ. ಆದರೆ ಅಮ್ಮರಿಗೇನೋ ಪದಾರ್ಥಗಳು ಬೇಕಾಗಿದೆ ಅಂತ ಅಂಗಡಿಗೆ ಹೋಗಿ ಸಾಮಾನು ತರಬೇಕು, ಅಲ್ಲಿಗೆ ಹೋಗ್ತೇನೆ. ಇವತ್ತಿಷ್ಟೇ ವಿಡಿಯೋ ಆಗ್ಬೋದು. ಬರುವಾಗ ಲೇಟ್ ಆದರೆ ನಿಮಗೆ ವಿಡಿಯೋ ಮಾಡಲಿಕ್ಕಾಗಲ್ಲ. ಮತ್ತು ಹೊರಗಡೆ ಹೋದರೆ ನಾನು ವಿಡಿಯೋ ಜಾಸ್ತಿ ಮಾಡಲಿಕ್ಕಾಗಲ್ಲ ಫ್ರೆಂಡ್ಸ್. ಹೊರಗಡೆ ಅಂದರೆ ಏನೋ ಗಂಡಸರೆಲ್ಲ ಇರ್ತಾರೆ, ಒಂಥರ ಅನಿಸುತ್ತೆ ಕೈಯಲ್ಲಿ ಮೊಬೈಲ್ ಹಿಡಿದು ವಿಡಿಯೋ ಮಾಡ್ಕೊಳ್ಳಿಕ್ಕೆ ನಮಗೂ ಕೂಡ. ಇನ್ನೊಬ್ರು ಯಾರಾದರೂ ಮಾಡೋರಿದ್ದರೆ ಏನೂ ಅನಿಸ್ತಿರಲ್ಲ. ಹಾಗಾಗಿ ಈಗ ವಿಡಿಯೋ ಬಹುಶಃ ಇಲ್ಲಿ ಎಂಡ್ ಆಗ್ಬೋದು. ಎಂಡ್ ಆದರೆ ಎಂಡ್ ಆಗುತ್ತೆ, ಇಲ್ಲಾಂದರೆ ಮತ್ತು ನಾಳೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು.